ಜೂನ್ ಐದನೇ ದಿನದಂದು ವಿಶ್ವ ಪರಿಸರ ದಿನಾಚರಣೆಯನ್ನು ನಾವೆಲ್ಲರೂ ಆಚರಿಸುವ ಸಂದರ್ಭ ಇದು. ಅದಕ್ಕೆ ಮುಖ್ಯ ಕಾರಣ ಏನು ಅಂದರೆ ಪರಿಸರ ಬದಲಾವಣೆ. ನೈಸರ್ಗಿಕ ಬದಲಾವಣೆಗಳ ಬಗ್ಗೆ ಭೂವಿಜ್ಞಾನದಲ್ಲಿ ಸಾಕಷ್ಟು ಮಾಹಿತಿ ಇದೆ. ಭೂಮಿ ಹುಟ್ಟಿದ ಒಂದು ನಾನ್ನೂರೈವತ್ತು ಕೋಟಿ ವರ್ಷಗಳ ಸಮಯದಿಂದ ಇದುವರೆಗೂ ಕೂಡ ಸಾಕಷ್ಟು ಬದಲಾವಣೆಗಳು ನಡೆದಿವೆ. ಈ ನಿಟ್ಟಿನಲ್ಲಿ ನನಗೆ ಕಂಡುಬರುವುದು ಎರಡು ಅಂಶಗಳು. ಕಳೆದ ನಲವತ್ತು ಐವತ್ತು ವರ್ಷಗಳಿಂದ ನಾಗರಿಕತೆಯ ನಾಗಾಲೋಟದಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಬದಲಾವಣೆಗಳನ್ನು ತಂದಿದ್ದೀವಿ. ಅದರಲ್ಲಿ ಮುಖ್ಯವಾಗಿ ಕಾಡುಗಳನ್ನು ಕಡಿದು ನಗರಗಳನ್ನು ಮಾಡ್ಕೊಂಡಿದ್ದು, ವಸತಿ ಪ್ರದೇಶಗಳನ್ನು ಮಾಡ್ಕೊಂಡಿದ್ದು. ಮೂವತ್ತ್ಮೂರು ಪರ್ಸೆಂಟ್ ಫಾರೆಸ್ಟ್ ಕವರ್ ಇರಬೇಕಾದ್ದು ಇಪ್ಪತ್ತೈದು ಪರ್ಸೆಂಟಿಗೆ ಬಂತು. ಆಗಲೂ ಕೂಡ ನಾವು ಎಚ್ಚೆತ್ಕೊಂಡಿಲ್ಲ. ಕೊನೆಗೆ ನಮ್ಮ ದೇಶದಲ್ಲಿ ಹತ್ತೊಂಬತ್ತು ಪರ್ಸೆಂಟ್ಗೆ ಇಳಿದಾಗ ಇದು ತುಂಬ ಕಷ್ಟದ ಪರಿಸ್ಥಿತಿ ಆಗುತ್ತೆ. ಇದನ್ನು ಹೆಚ್ಚು ಮಾಡಬೇಕು ಅಂತ ಕಳೆದ ಇಪ್ಪತ್ತು ಮೂವತ್ತು ವರ್ಷಗಳಿಂದ ಅಫಾರೆಸ್ಟೇಷನ್ ಇರ್ಬೋದು, ಸೋಷಿಯಲ್ ಫಾರೆಸ್ಟ್ರಿ ಇರ್ಬೋದು, ಇವೆಲ್ಲವುಗಳ ಮೂಲಕ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿದ ನಂತರ ಇವತ್ತಿನ ದಿವಸ ಅರಣ್ಯ ಒಂದು ಪ್ರದೇಶ ಏನಿದೆ ನಮ್ಮ ದೇಶದಲ್ಲಿ ಇಪ್ಪತ್ತೊಂದು ಪರ್ಸೆಂಟ್ಗೆ ಏರಿದೆ. ಆದರೆ ಅದು ಕಡಿಮೆ ಅಂತಲೇ ಹೇಳಬೇಕು. ಗ್ರಾಮೀಣ ಪ್ರದೇಶದಿಂದ ಜನರು ಹೆಚ್ಚೆಚ್ಚು ನಗರ ಪ್ರದೇಶಗಳಿಗೆ ವಲಸೆ ಬಂದು ಮನೆ ಕಟ್ಕೊಳೋದು ಅಥವಾ ಬೇರೆ ರೀತಿಯ ಚಟುವಟಿಕೆಗಳಿಗೆ ತೊಡಕೊಳೋದ್ರಿಂದ ಈ ಅಗ್ರಿಕಲ್ಚರಲ್ ಲ್ಯಾಂಡು ಮತ್ತು ಫಾರೆಸ್ಟ್ ಲ್ಯಾಂಡ್ ಎನ್ಕ್ರೋಚ್ಮೆಂಟ್ ಆಗ್ತಾ ಇದೆ. ಇದನ್ನು ತಪ್ಪಿಸಬೇಕು. ಜಿಲ್ಲಾ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲಿ ಜನಗಳನ್ನು ಅಲ್ಲಲ್ಲೇ ನೆಲೆಸುವಂತೆ ಮಾಡಿದ್ರೆ ಅರಣ್ಯ ನಾಶ ಕಡಿಮೆ ಆಗುತ್ತೆ. ಎಲೆಕ್ಟ್ರಿಕ್ ಲೈನ್ ತಗೊಂಡೋಗ್ಬೇಕಾದ್ರೆ ರೆಸಾರ್ಟ್ಗಳು, ಹೋಮ್ ಸ್ಟೇಗಳು ಅರಣ್ಯದೊಳಗಡೆ ನಡೀತಾ ಇವೆ. ಈ ಉಳಿದಂತೆ ಎರಡನೇ ಕಾರಣವಾಗಿ ಪ್ರಪಂಚದಾದ್ಯಂತ ಇಂಗಾಲದ ಡೈಆಕ್ಸೈಡ್ ಬಿಡುಗಡೆ ಹೆಚ್ಚಾಗಿದೆ. ಪೆಟ್ರೋಲ್, ಡೀಸೆಲ್ ವಾಹನಗಳು ಮತ್ತು ಥರ್ಮಲ್ ಪವರ್ ಸ್ಟೇಷನ್ಗಳ ಕೋಲ್ ಬರ್ನಿಂಗಿಂದಾಗಿ ಏರೋಪ್ಲೇನ್ಗಳ ಹಾರಾಟಗಳು ಹೆಚ್ಚಾಗಿ ಮತ್ತು ಬೇರೆ ಬೇರೆ ಚಟುವಟಿಕೆಗಳಿಂದ ಗ್ರೀನ್ ಹೌಸ್ ಗ್ಯಾಸಸ್ ಬಿಡುಗಡೆ ಹೆಚ್ಚಾಗಿದೆ. ಇದರಿಂದಾಗಿ ವಾರ್ಮಿಂಗ್ ಆಗುತ್ತೆ. ಅದರಿಂದಾಗಿ ಆ ಹವಾಮಾನ ವೈಪರೀತ್ಯಗಳು ಜರುಗ್ತಾ ಇವೆ. ಭೂವಿಜ್ಞಾನದಲ್ಲಿ ಪೇಲಿಯೋ ಕ್ಲೈಮೇಟ್ ಎನ್ನುವ ಒಂದು ಬ್ರಾಂಚ್ ಇದೆ. ಅದರಲ್ಲಿ ಕಂಡುಬರುವ ಹಾಗೆ ಹವಾಮಾನ ಬದಲಾವಣೆಗೆ ಮುಖ್ಯವಾಗಿ ಕಾರಣ ದೊಡ್ಡ ದೊಡ್ಡ ಜ್ವಾಲಾಮುಖಿಗಳು ಬಿಡುಗಡೆ ಮಾಡುವ ಕಾರ್ಬನ್ ಡೈಆಕ್ಸೈಡ್, ಸಲ್ಫರ್ ಡೈಆಕ್ಸೈಡ್ ಮತ್ತಿತರ ಅನಿಲಗಳು ಕೂಡ ಕಾರಣ ಆಗ್ತವೆ. ವಾಯು ಪದರ ಏನಿದೆ, ಯಾವ ಡಿಸ್ಟರ್ಬೆನ್ಸು ಇಲ್ಲ ಅಂದರೆ ಅದರ ಒಂದು ಐಡಿಯಲ್ ಟೆಂಪ್ರೇಚರ್, ಪ್ರೆಷರ್, ಹ್ಯುಮಿಡಿಟಿ ಮತ್ತು ವಿಂಡ್ ಸ್ಪೀಡ್ ಮತ್ತು ಡೈರೆಕ್ಷನ್ ಇವು ಐಡಿಯಲ್ ಕಂಡೀಷನ್ಸ್ ಇರಬಹುದು. ಆದರೆ ಅವು ಪ್ರತಿದಿನ ಡಿಸ್ಟರ್ಬ್ ಆಗ್ತಾ ಇವೆ. ಕಾರಣ ಸೋಲಾರ್ ಹೀಟಿಂಗ್, ತಾಪಮಾನ ಭೂಮಿ ಕಡೆ ಬಂದು ಅದು ಕೂಡ ಏರ್ಪೇರು ಉಂಟು ಮಾಡುತ್ತೆ. ಎರಡನೇದು ಬೃಹತ್ ವ್ಯೋಮಕಾಯ ಅಂದರೆ ಧೂಮಕೇತು ಅಂತಹ ಬಾಡಿ ನಮ್ಮ ಭೂಮಿಗೆ ಹತ್ತಿರ ಬಂದಾಗ ಅದರ ರೇಡಿಯೇಷನ್ನು, ಸೋಲಾರ್ ರೇಡಿಯೇಷನ್ ಎರಡೂ ಸೇರಿ ಹೆಚ್ಚಿನ ಉಷ್ಣತೆ ಇರೋದರಿಂದ ನೀರಿನ ಬಾಡಿಗಳೆಲ್ಲ ಎವಾಪ್ರೇಟ್ ಆಗಿ ಕ್ಷಾಮ ಉಂಟಾಗುತ್ತೆ. ಅದು ಒಂದು ಕಾರಣ ಆಗುತ್ತೆ ಗ್ಲೋಬಲ್ ವಾರ್ಮಿಂಗಿಗೆ. ಇನ್ನು ಮೂರನೇ ಕಾರಣ ಏನು ಅಂದರೆ, ಭೂಮಿಯ ಒಳಗಡೆಯಿಂದ ನಲವತ್ತು ಕಿಲೋಮೀಟರ್ ಆಳದಲ್ಲಿ ಇರ್ತಕ್ಕಂತಹ ಮ್ಯಾಂಟಲ್ ಏನಿದೆ ಅದು ಅಲ್ಲಲ್ಲಿ ಜ್ವಾಲಾಮುಖಿಗಳ ಮೂಲಕ ಹೊರಗಡೆ ಹರಿದು ಬಂದು ಉಷ್ಣತೆ ಹೆಚ್ಚಾಗೋದಕ್ಕೆ ಕಾರಣ ಆಗುತ್ತೆ. ಇಂಟೆನ್ಸಿವ್ ಗ್ಲೋಬಲ್ ವಾಲ್ಕೆನಿಸಮ್ ಅಂತ ನಾವು ಹೇಳ್ತೀವಿ ಅದನ್ನು. ಆ ರೀತಿಯ ವಾಲ್ಕೆನಿಕ್ ಆ್ಯಕ್ಟಿವಿಟಿ ಸರ್ವೇ ಸಾಮಾನ್ಯವಾಗಿ ಪ್ರತಿದಿನ ನಲವತ್ತರಿಂದ ನಲವತ್ತೈದು ಕೇಂದ್ರಗಳಲ್ಲಿ ನಡೀತಾ ಇರುತ್ತೆ. ಕೆಲವೊಮ್ಮೆ ನೂರು ಇನ್ನೂರು ಜ್ವಾಲಾಮುಖಿಗಳು ಏಕಕಾಲಕ್ಕೆ ಸ್ಫೋಟಿಸ್ತವೆ. ಅವು ಆರು ಏಳು ಕಿಲೋಮೀಟರ್ ಎತ್ತರಕ್ಕೆ ಚಿಮ್ಮುತ್ತವೆ. ಅಂದರೆ ಲಾವಾ ಮೇಲ್ಗಡೆ ಹರಿದು ಹೋಗುತ್ತೆ, ಆದರೆ ಹೊರಬಂದಂತಹ ಆವಿಯ ಅಂಶ ಮತ್ತು ಸಣ್ಣ ಬೂದಿಯ ಕಣಗಳು ಮತ್ತಿತರ ಅನಿಲಗಳು ಕ್ಲೌಡ್ ರೂಪದಲ್ಲಿ ಜ್ವಾಲಾಮುಖಿಯ ಮೇಲ್ಭಾಗದಲ್ಲಿ ಹತ್ತು ಇಪ್ಪತ್ತು ಕಿಲೋಮೀಟರ್ವರೆಗೂ ಚಿಮ್ಮುತ್ತವೆ. ಕೆಲವೊಮ್ಮೆ ಮೂವತ್ತು ನಲವತ್ತು ಕಿಲೋಮೀಟರ್ ಎತ್ತರಕ್ಕೂ ಕೂಡ ಮೋಡ ಸೃಷ್ಟಿಯಾಗುತ್ತೆ ಜ್ವಾಲಾಮುಖಿ ಸ್ಫೋಟವಾದಾಗ. ಈ ರೀತಿಯ ಬಿಡುಗಡೆ ಏನಿದೆ, ಹೆಚ್ಚಿನ ನೀರಿನ ಆವಿ, ಹೆಚ್ಚಿನ ಬೂದಿಯ ಕಣಗಳು, ಹೆಚ್ಚಿನ ಪಾಯ್ಸನಸ್ ಗ್ಯಾಸಸ್, ಸಲ್ಫರ್ ಡೈಆಕ್ಸೈಡ್ ಇರ್ಬೋದು, ಎಚ್ ಎಸ್ ಟು ಇರ್ಬೋದು, ಫಾಸ್ಫ್ಯಾಟಿಕ್ ಕಾಂಪೌಂಡ್ಸ್ ಇರ್ಬೋದು, ಅಯೋಡಿನ್, ಕ್ಲೋರಿನ್, ಬ್ರೋಮಿನ್ ಕಾಂಪೌಂಡ್ಸ್ ಇರ್ಬೋದು, ಇವೆಲ್ಲವೂ ಕೂಡ ವಾಯುಪದರಕ್ಕೆ ಸೇರ್ತಾ ಹೋಗ್ತವೆ. ಈ ರೀತಿಯ ಅಡಿಷ್ನಲ್ ಮೆಟೀರಿಯಲ್ ವಾಯುಪದರಕ್ಕೆ ಸೇರ್ಪಡೆಯಾದಾಗ ಅವು ಕ್ಲೈಮೇಟನ್ನು ಡಿಸ್ಟರ್ಬ್ ಮಾಡ್ತವೆ. ಎಷ್ಟರ ಮಟ್ಟಿಗೆ ಅಂದರೆ, ಹೊರಬಂದಂತಹ ನೀರಿನ ಆವಿ ಮೇಲಕ್ಕೆ ಹೋಗಿ ಮೋಡ ಕಟ್ಟಿ ಅಲ್ಲಿಯೇ ಮಳೆ ಬೀಳ್ಬೋದು, ಅಥವಾ ಯಾವುದೇ ದಿಕ್ಕಿಗೆ ಚಲಿಸಿ ನೂರು ಕಿಲೋಮೀಟರ್, ಸಾವಿರ ಕಿಲೋಮೀಟರ್, ಐದು ಸಾವಿರ ಕಿಲೋಮೀಟರ್ ದೂರದ ಪ್ರದೇಶಗಳಲ್ಲಿ ಹೋಗಿ ಅಲ್ಲಿ ದಿಢೀರ್ ಮಳೆಗಳನ್ನು ಸುರಿಸ್ಬೋದು. ಸೊ ಈ ರೀತಿಯ ಬದಲಾವಣೆಗಳನ್ನು ನಾವೀಗ ಕಾಣ್ತಾ ಇದ್ದೀವಿ. ಆರು ವರ್ಷದ ಕೆಳಗೆ ಕೊಡಗು ಕೇರಳದಲ್ಲಿ ಏನು ಮಹಾ ದುರಂತ ನಡೆದಿತ್ತು, ಜಲಪ್ರವಾಹ ಮತ್ತು ಭೂಕುಸಿತ, ಅದಕ್ಕೆ ಕಾರಣ ಈ ರೀತಿಯ ಅತಿಯಾದ ಜ್ವಾಲಾಮುಖಿಯ ಸ್ಫೋಟಗಳು ಕಾರಣ ಅಂತ ಹೇಳ್ಬೋದು. ಹದಿನೆಂಟು ಮತ್ತು ಹತ್ತೊಂಬತ್ತರಲ್ಲಿ ಅರಬ್ಬಿ ಸಮುದ್ರದ ತಳದಲ್ಲಿ, ಬೇ ಆಫ್ ಬೆಂಗಾಲ್ ತಳದಲ್ಲಿ, ಇಂಡೋನೇಷ್ಯಾದಲ್ಲಿ ಮತ್ತು ಜಪಾನ್ ಸುತ್ತಮುತ್ತಲಿನ ಕೆಲವು ದ್ವೀಪಗಳಲ್ಲಿ, ಹವಾಯಿ ದ್ವೀಪದ ಕಿಲೋವಾ ಎನ್ನುವ ದೊಡ್ಡ ಜ್ವಾಲಾಮುಖಿ, ಸೂಪರ್ ವಾಲ್ಕೆನೋ ಅಂತ ಕರಿತೀವಿ. ಅದೇ ರೀತಿ ಮಾರಿಷಸ್ ಹತ್ರ ಇರತಕ್ಕಂಥ ರೀಯೂನಿಯನ್ ಐಲ್ಯಾಂಡ್ನಲ್ಲಿರ್ತಕ್ಕಂಥ ಪಿತೋ the ಲಾ ಫೋರ್ನೇಸಾ ಎನ್ನುವ ಜ್ವಾಲಾಮುಖಿ ಅತಿ ದೊಡ್ಡ ಮಟ್ಟದಲ್ಲಿ ಸ್ಫೋಟವಾಗಿತ್ತು. ಒಂದೇ ತಿಂಗಳಲ್ಲಿ ಹದಿನೈದು ಸಾವಿರ ಚಿಕ್ಕ ಪುಟ್ಟ ಜ್ವಾಲಾಮುಖಿ ಭೂಕಂಪಗಳು ಆಗಿದ್ದಾಗ ಅದರಿಂದಾಗಿ ಅತಿ ಹೆಚ್ಚಿನ ಲಾವಾ ಹೊರಗಡೆ ಹರಿದು ಬಂದು ಮೂರುವರೆ ಕಿಲೋಮೀಟರ್ ಹರಿದು ಆ ಸಮುದ್ರಕ್ಕೆ ಬಿತ್ತು. ಆ ರೀತಿ ಹಲವಾರು ಪ್ರದೇಶಗಳಲ್ಲಾಗಿತ್ತು. ಲಾ Palma, Canary Islands, west of Spain ಇರ್ಬೋದು, ಅಥವಾ ರಿಯೂನಿಯನ್ ಐಲ್ಯಾಂಡ್ ಇರ್ಬೋದು, ಕಿಲೋವಾ ಇರ್ಬೋದು. ಆ ರೀತಿಯ ಲಾವಾ ನ ಸಮುದ್ರ ನೀರಿನ ಜೊತೆ ಸಂಪರ್ಕಕ್ಕೆ ಬಂದಾಗ ನೀರು ಆವಿಯಾಗ್ಬಿಡುತ್ತೆ. ಸೊ ಆ ರೀತಿ ಆ ವಾತಾವರಣಕ್ಕೆ ಸೇರಿದಾಗ ಅದು ತಕ್ಷಣ ಮೋಡ ಆಗಿ ತಕ್ಷಣ ಮಳೆ ಬೀಳುತ್ತೆ. ಅದು ಅಲ್ಲೇ ಬೀಳ್ಬೋದು ಅಥವಾ ನೂರು ಸಾವಿರ ಕಿಲೋಮೀಟರ್ ದೂರಕ್ಕೆ ಚಲಿಸ್ಬಹುದು. ಈ ರೀತಿ ಚಲನೆ ಈಕ್ವಟೋರಿಯಲ್ ರೀಜನ್ನಿಂದ ಮೂವತ್ತು ಡಿಗ್ರಿ ನಾರ್ತ್ ಮತ್ತು ಮೂವತ್ತು ಡಿಗ್ರಿ ಸೌತ್ ಈ ಪ್ರದೇಶವನ್ನು ಇಂಟ್ರಾ ಟ್ರಾಪಿಕಲ್ ಕನ್ವರ್ಜೆನ್ಸ್ ಝೋನ್ ಅಂತ ಕರಿತೀವಿ. ಆ ಝೋನ್ನಲ್ಲಿ ಒಂದು ಭಾಗದಿಂದ ಇನ್ನೊಂದು ಭಾಗಕ್ಕೆ ಚಲಿಸಿ ಭೂಮಿಯ ಪ್ರದಕ್ಷಿಣೆ ಮಾಡಿ ಅದೇ ಜಾಗಕ್ಕೆ ಬಂದ ಉದಾಹರಣೆಗಳು ಕೂಡ ಇದೆ. ಆ ರೀತಿಯ ಘಟನೆಗಳು ಇಪ್ಪತ್ತರಲ್ಲಿ ಸ್ವಲ್ಪ ಮಟ್ಟಿಗೆ ನಡೆದು, ಆದರೆ ದೊಡ್ಡ ದುರಂತ ಆಗಲಿಲ್ಲ. ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲಿ ಯಾವ ದುರಂತ ಕೂಡ ಆಗಲಿಲ್ಲ, ಸಾಮಾನ್ಯ ಮಳೆ ಇತ್ತು. ಇಪ್ಪತ್ತ್ಮೂರರಲ್ಲಿ ಆ ರೀತಿಯ ಯಾವ ಚಟುವಟಿಕೆ ಕೂಡ ಇಲ್ಲದಲ್ಲೇ ಜ್ವಾಲಾಮುಖಿಗಳು ತಟಸ್ಥವಾಗಿದ್ದರಿಂದ ಹೆಚ್ಚಿನ ಆವಿ ಹೊರಗೆ ಬರಲಿಲ್ಲ. ಅದರಿಂದಾಗಿ ಹೆಚ್ಚಿನ ಮೋಡ, ಹೆಚ್ಚಿನ ಮಳೆ ಕೂಡ ಉಂಟಾಗಲಿಲ್ಲ. ಕೊರತೆ ಮತ್ತು ಪ್ರವಾಹ ಎರಡಕ್ಕೂ ಕೂಡ ಕೆಲವು ದೊಡ್ಡ ದೊಡ್ಡ ಜ್ವಾಲಾಮುಖಿಗಳು ಕಾರಣ ಆಗ್ತವೆ. ಜ್ವಾಲಾಮುಖಿಗಳಲ್ಲೂ ಕೂಡ ಕ್ಯಾಟಗರಿ ಇದೆ. ಸಾಮಾನ್ಯ ಜ್ವಾಲಾಮುಖಿ ಇರ್ಬೋದು, ಸೂಪರ್ ವಾಲ್ಕೆನೋಸ್ ಅಂತ ಹೇಳ್ತೀವಿ. ಒಂದು ಸೂಪರ್ ವಾಲ್ಕೆನೋ ಸ್ಫೋಟವಾದಾಗ ಇಡೀ ಜಗತ್ತಿಗೆ ಪರಿಣಾಮ ಬೀರುತ್ತೆ. ಒಂದು ದೊಡ್ಡ ಉದಾಹರಣೆ ಅಂದರೆ ಸಾವಿರದ ಎಂಟುನೂರ ಹದಿನೈದರಲ್ಲಿ ಸ್ಫೋಟವಾದ ತಂಬೋರಾ ಎನ್ನುವ ಜ್ವಾಲಾಮುಖಿ ಜಾವಾ ದ್ವೀಪದಲ್ಲಿದೆ. ಅದು ಅದು ಸ್ಫೋಟವಾದಾಗ ಅದರಿಂದ ಹೊರಬಂದಂಥ ಆವಿ, ಬೂದಿಯ ರಾಶಿ ಮತ್ತು ಬೇರೆ ಅನಿಲಗಳ ಮೋಡ ತೊಂಬತ್ತೆರಡು ಪಾಯಿಂಟ್ ಐದು ಕಿಲೋಮೀಟರ್ ಎತ್ತರಕ್ಕೆ ಹಾರಿತ್ತು. ಅದು ಭೂಮಿನ ಒಂದು ಸರಿ ಪ್ರದಕ್ಷಿಣೆ ಹಾಕ ಬಂತು. ಅದು ಎಲ್ಲೆಲ್ಲೂ ಹೋಯ್ತೋ ಅಲ್ಲೆಲ್ಲ ಕೂಡ ಈ ಹವಾಮಾನ ಬದಲಾವಣೆ ಉಂಟು ಮಾಡ್ತು. ಎಲ್ಲಿಗೆ ಹೆಚ್ಚಿನ ನೀರಿನ ಆವಿ ಹೋಗಿ ಮೋಡ ಆಯಿತೋ ಅಲ್ಲಿ ನೂರ ಮೂವತ್ತು ದಿನಗಳ ಕಾಲ ಸತತವಾಗಿ ಮಳೆ ಬಿತ್ತು ಯು ಕೆ ಮತ್ತು ಯುರೋಪಿನ ಕೆಲವು ಭಾಗಗಳಲ್ಲಿ. ತದನಂತರದಲ್ಲಿ ಮಳೆಯ ಕೊರತೆಯಿಂದಾಗಿ ಸಾವಿರದ ಎಂಟುನೂರ ಹದಿನೇಳು ಹದಿನೆಂಟರಲ್ಲಿ ದೊಡ್ಡ ಕ್ಷಾಮ ಉಂಟಾಯಿತು ಯುರೋಪ್ ಮತ್ತು ಹಲವಾರು ಭಾಗಗಳಲ್ಲಿ. ಅದರಿಂದಾಗಿ ವಲಸೆಗಳಾದವು. ನಂತರದಲ್ಲಿ ಪ್ಲೇಗ್ ಮತ್ತು ಕಾಲರ ಭೀಕರ ಜಾಗತಿಕ ಒಂದು ರೋಗ ಕೂಡ ಹರಡಿತ್ತು. ಆರು ವರ್ಷಗಳ ಕಾಲ ಸಾವಿರದ ಎಂಟುನೂರ ಹದಿನೈದರಿಂದ ಸಾವಿರದ ಎಂಟುನೂರ ಇಪ್ಪತ್ತೊಂದರವರೆಗೆ ಆರು ವರ್ಷಗಳ ಕಾಲ ಅಲ್ಲೋಲ ಕಲ್ಲೋಲ ಆಗಿತ್ತು ಹವಾಮಾನ ಅಂತ. ನಂತರ ಸಾವಿರದ ಎಂಟುನೂರ ಎಂಬತ್ತ್ಮೂರರಲ್ಲಿ ಆದಂತಹ ಕ್ರಾಕಟೋವಾ ಜ್ವಾಲಾಮುಖಿ, ಅದರಿಂದ ಆದಂತಹ ಹವಾಮಾನ ಬದಲಾವಣೆಯನ್ನು ಕೂಡ ಗಮನದಲ್ಲಿಟ್ಕೊಂಡು ಅಧ್ಯಯನ ಮಾಡಬೇಕಾಗುತ್ತೆ. ಕ್ಲೈಮೇಟ್ ಪ್ಯಾರಾಮೀಟರ್ಸು ದಿನದಿಂದ ದಿನಕ್ಕೆ ಬದಲಾಗ್ತವೆ. ಇದು ಭೂಮಿಯ ವಿಶೇಷ. ಇದನ್ನು ನಾವು ಕೋಟ್ಯಾಂತರ ವರ್ಷಗಳ ಭೂಚರಿತ್ರೆಯಲ್ಲಿ ಅಧ್ಯಯನ ಮಾಡಿದ್ದೀವಿ. ಜಲಜ ಶಿಲೆಗಳ ಪದರಗಳಲ್ಲಿ ನಾವು ಗಮನಿಸಿದ ಹಾಗೆ ಒಂದು ಕಣಶಿಲೆ ಸಂಗ್ರಹ ಸಂಚಯನ ಆದಮೇಲೆ ಅದರ ಮೇಲೆ ಸುಣ್ಣಕಲ್ಲಿನ ಸಂಚಯನ ಆಗುತ್ತೆ. ಅದರ ಮೇಲೆ ಶೇಲ್ ಅಂತ ಆಗ್ಬೋದು, ಫಾಸ್ಫರೈಟ್ ಅಂತ ಆಗ್ಬೋದು, ಅಥವಾ ಕಂಗ್ಲಾಮರೇಟ್ ಆಗ್ಬೋದು. ಈ ರೀತಿಯ ಬೇರೆ ಬೇರೆ ಡಿಪಾಸಿಟ್ಸ್ ಆಗ್ತವೆ. ಆ ರೀತಿ ಡಿಪಾಸಿಟ್ ಆಗಬೇಕಾದ್ರೆ ಪದರಗಳು ಕೆಲವೊಮ್ಮೆ ಒಂದು ಸೆಂಟಿಮೀಟ್ರ್ ಇರ್ಬೋದು, ಒಂದು ಮೀಟ್ರ್ ಇರ್ಬೋದು, ನೂರು ಮೀಟ್ರ್ ಇರ್ಬೋದು. ಆ ಪದರಗಳು ಬದಲಾದಾಗ ಹವಾಮಾನ ಬದಲಾವಣೆ ಆಗಿರುತ್ತೆ. ಅದೆಲ್ಲೋ ಆ ಆ ಕಣಗಳು ಬರುವ ಪ್ರದೇಶದಲ್ಲಿ ಅತಿ ಹೆಚ್ಚಿನ ಉಷ್ಣತೆ ಇರ್ಬೋದು, ಅಥವಾ ಅತಿ ಹೆಚ್ಚಿನ ವೆಟ್ ಕಂಡೀಷನ್ ಅಥವಾ ಮಳೆ ಇರ್ಬೋದು. ಅದರಿಂದಾಗಿ ಹೆಚ್ಚಿನ ಲೋಡ್ ಬರುತ್ತೆ, ಹೆಚ್ಚಿನ ದಪ್ಪ ಕಣಗಳು, ಸಣ್ಣ ಕಣಗಳು ಆ ರೀತಿ ಬದಲಾವಣೆ ಆಗಿ ಆ ಸಮುದ್ರ ತಳಕ್ಕೆ ಬಂದು ಡಿಪಾಸಿಟ್ ಆಗುತ್ತೆ. ಸೊ ಈ ಎಲ್ಲ ಅಂಶಗಳನ್ನು ನಾವು ಗಮನದಲ್ಲಿಟ್ಕೊಂಡು ಇವತ್ತು ನಾವು ಅಧ್ಯಯನ ಮಾಡೋದಾದರೆ ಕೆಲವು ಬದಲಾವಣೆಗಳಾಗ್ತಾಯಿವೆ. ಅದು ಭೂಮಿಯ ಸ್ಪಿನ್ ಇರ್ಬೋದು, ಅಥವಾ ರೆವಲ್ಯೂಷನ್ ಇರ್ಬೋದು, ರೊಟೇಷನ್ ಇರ್ಬೋದು, ಅಥವಾ ಅತಿ ಹೆಚ್ಚಿನ ಗ್ಲೋಬಲ್ ವಾಲ್ಕೆನಿಸಮ್ ಇರ್ಬೋದು. ಇವೆಲ್ಲವೂ ಕೂಡ ಗ್ಲೇಸಿಯೇಷನ್ ಮತ್ತು ಡಿಗ್ಲೇಸಿಯೇಷನ್, ಗ್ಲೋಬಲ್ ವಾರ್ಮಿಂಗ್ ಇವೆಲ್ಲಕ್ಕೂ ಕಾರಣ ಆಗುತ್ತೆ. ಗ್ಲೋಬಲ್ ಕೂಲಿಂಗ್ ಬಗ್ಗೆ ಯಾರೂ ಮಾತಾಡಲ್ಲ. ಗ್ಲೋಬಲ್ ಕೂಲಿಂಗ್ ಕೂಡ ಒಂದು ಸೀರಿಯಸ್ ಡೆವಲಪ್ಮೆಂಟು. ಆ ರೀತಿಯ ಕೂಲಿಂಗ್ ಆದಾಗ ಐಸ್ ಏಜಸ್ ಆಗುತ್ತೆ, ಲಿಟಲ್ ಐಸ್ ಏಜಸ್ ಆಗುತ್ತೆ. ಸೊ ಈಗ ನಾವು ಒಂದು ಇಂಟರ್ಗ್ಲೇಷಿಯಲ್ ಪೀರಿಯಡ್ನಲ್ಲಿದ್ದೀವಿ. ಹನ್ನೊಂದು ಸಾವಿರ ವರ್ಷಗಳ ಘಟ್ಟದಲ್ಲಿ ಹದಿನೆಂಟು ಸಾವಿರ ವರ್ಷಗಳಿಗೊಮ್ಮೆ ಈ ಗ್ಲೇಸಿಯೇಷನ್ ಡಿಗ್ಲೇಸಿಯೇಷನ್ ಆಗುತ್ತೆ. ಇದನ್ನು ರೆಕಾರ್ಡ್ ಮಾಡಲಾಗಿದೆ. ಇವತ್ತಿನ ದಿವಸ ಕಾರ್ಬನ್ ಡೈಆಕ್ಸೈಡನ್ನು ನಾವು ಹೆಚ್ಚು ದೂಷಿಸ್ತಾ ಇದ್ದೀವಿ. ಕಾರ್ಬನ್ ಡೈಆಕ್ಸೈಡ್ ಗಿಡ ಮರಗಳಿಗೆ ಬೇಕಾದಂತಹ ಆಹಾರ. ಅದಿಲ್ಲದಲೇ ಗಿಡ ಮರಗಳ ದ್ಯುತಿ ಸಂಶ್ಲೇಷಣೆ ಕಾರ್ಯ ನಡೆಯಲ್ಲ. ಈ ರೀತಿಯ ಒಂದು ಪ್ರಕ್ರಿಯೆ ಕಾರ್ಬಾನಿಫಿರಸ್ ಪೀರಿಯಡ್ಡಲ್ಲಿ, ಅಂದರೆ ಇನ್ನೂರ ಮೂವತ್ತು ವರ್ಷಗಳ ಹಿಂದೆ ನಾವು ಅದನ್ನು ಗಮನಿಸಿದ್ದೀವಿ. ಅತಿ ಹೆಚ್ಚು ಎತ್ತರದ ಮರಗಳು ಬೆಳೆದಿದ್ದ ಒಂದು ಕಾಲದಲ್ಲಿ, ಅದಕ್ಕೆ ಕಾರಣ ವಾತಾವರಣದಲ್ಲಿ ಕಾರ್ಬನ್ ಡೈಆಕ್ಸೈಡ್ ಹೆಚ್ಚಿದ್ದದ್ದು. ತದನಂತರದಲ್ಲಿ ಆ ಮರಗಳೆಲ್ಲ ಡಿಗ್ಲೇಸಿಯೇಷನ್ ಆದಾಗ ಐಸೇಜ್ ಮುಗಿದ ನಂತರ ಹೆಚ್ಚು ನೀರು ಬರುತ್ತೆ, ಪ್ರವಾಹ ಆಗುತ್ತೆ, ಈ ಮರಗಳೆಲ್ಲ ಬಿದ್ದೋಗ್ತವೆ, ಕಾಡೆಲ್ಲ ನಾಶವಾಗಿ ಅದರ ಮೇಲ್ಗಡೆ ಮಣ್ಣಿನ ಪದರ ಡೆಪಾಸಿಟ್ ಆಗುತ್ತೆ. ಅದರಿಂದಾಗಿ ಇವತ್ತು ನಾವೇನು ನೋಡ್ತಾ ಇದ್ದೀವಿ, ಕಲ್ಲಿದ್ದಲಿನ ನಿಕ್ಷೇಪಗಳು ಕಂಡು ಬರ್ತಾ ಇವೆ. ಸೊ ಈ ರೀತಿ ಕಾರ್ಬನ್ ಡೈಆಕ್ಸೈಡ್ ಅತಿ ಹೆಚ್ಚಾದಾಗ ನೇಚರ್ನಲ್ಲಿ ಸ್ವಯಂಚಾಲಿತವಾಗಿ ಅದು ಕ್ಯಾಪ್ಚರ್ ಆಗುತ್ತೆ. ಗಿಡ ಮರಗಳಿಂದ ಇರ್ಬೋದು ಅಥವಾ ಆ ಕಾರ್ಬನ್ ಡೈಆಕ್ಸೈಡ್ ಅಥವಾ ಸಲ್ಫರ್ ಡೈಆಕ್ಸೈಡ್ ಬೇರೆಲ್ಲ ಅನಿಲಗಳು ಮೋಡಗಳಲ್ಲಿ ಎಚ್ ಟು ಓ ಜೊತೆ, ಮಾಯಿಶ್ಚರ್ ಜೊತೆ ಸೇರಿ ವೀಕ್ ಆಸಿಡ್ಸ್ ಆಗ್ತವೆ. ವೀಕ್ ಸಲ್ಫರಿಕ್ ಆ್ಯಸಿಡ್ ಇರ್ಬೋದು, ವೀಕ್ ನೈಟ್ರಿಕ್ ಆ್ಯಸಿಡ್ ಇರ್ಬೋದು, ವೀಕ್ ಕಾರ್ಬನಿಕ್ ಆ್ಯಸಿಡ್ ಇರ್ಬೋದು. ಇವೆಲ್ಲವೂ ಕೂಡ ಮೋಡದಲ್ಲಿ ಸಮ್ಮಿಶ್ರಣವಾಗಿ ಮಳೆಯ ರೂಪದಲ್ಲಿ ಕೆಳಗಡೆ ಬೀಳ್ತವೆ. ಹಾಗಾಗಿ ಪ್ರತಿ ಮಳೆಯ ಹನಿಯು ಕೂಡ ಶುದ್ಧ ನೀರಲ್ಲ, ಬರೀ ಹೆಚ್ ಟು ಓ ಅಲ್ಲ, ಅದರಲ್ಲಿ ಒಂದು ಅಂಶ ಈ ಸಲ್ಫರಿಕ್ ಆ್ಯಸಿಡ್ ಇರೋ ನೈಟ್ರಿಕ್ ಆ್ಯಸಿಡ್ ಅಥವಾ ಕಾರ್ಬನಿಕ್ ಆ್ಯಸಿಡ್ನ ಒಂದು ಅಂಶ ಇರುತ್ತೆ. ಅದು ಹೆಚ್ಚಾದಾಗ ಪಾಯಿಂಟ್ ಫೈವ್ ಪರ್ಸೆಂಟ್ ಅಥವಾ ಒಂದು ಪರ್ಸೆಂಟ್ ಹೆಚ್ಚಾದಾಗ ಅದನ್ನು ಆಸಿಡ್ ರೈನ್ ಅಂತ ಕರಿತೀವಿ. ಸೊ ಈ ರೀತಿ ಮುಂಗಾರಿನ ಸಮಯದಲ್ಲಿ ಮೋಡಗಳಲ್ಲಿ ಈ ಕಾರ್ಬನ್ ಡೈಆಕ್ಸೈಡು ನೀರಿನೊಂದಿಗೆ ಸಮ್ಮಿಶ್ರಣವಾಗಿ ಕಾರ್ಬನಿಕ್ ಆ್ಯಸಿಡ್ ಆಗುತ್ತೆ. ಅದು ಕೆಳಗಡೆ ಬಂದು ನದಿಯ ಮೂಲಕ ಹರಿದು ಸಮುದ್ರದಲ್ಲಿ ಶೇಖರಣೆ ಆಗುತ್ತೆ. ಅಲ್ಲಿ ಈ carbonic acid H C O three plus calcium, magnesium, iron molecules ಜೊತೆ ಒಂದು ಕಾಂಬಿನೇಷನ್ ಆಗಿ calcium carbonate, magnesium carbonate, iron carbonate ಈ ರೀತಿಯ ಸುಣ್ಣಕಲ್ಲಿನ ಪದರಗಳು, ಲೈಮ್ ಸ್ಟೋನ್ ಬ್ಯಾಂಡ್ಸ್ ಅಥವಾ ಡಾಲಮೈಟ್ ಲೇಯರ್ಸ್ ಅಥವಾ ಆ್ಯಂಕಿರೈಟ್, ಸಿಡರೈಟ್ ಈ ರೀತಿಯ ರಾಕ್ ಡಿಪಾಸಿಟ್ಸ್ ಆಗುತ್ತೆ. ಸುಣ್ಣಕಲ್ಲು ರೂಪುಗೊಳ್ಳೋದಕ್ಕೆ ಈ ರೀತಿಯ ಕಾರ್ಬಾನಿಕ್ ಆ್ಯಸಿಡ್ ಕಾರಣ, ಸಮುದ್ರ ತಳದಲ್ಲಿ ಕಾರ್ಬನಿಕ್ ಆ್ಯಸಿಡ್ಗೆ ಕಾರ್ಬನ್ ಡೈಆಕ್ಸೈಡ್ ಕಾರಣ. ಸೊ ಹೀಗಾಗಿ ಕೆಲವೊಮ್ಮೆ ಅತಿಯಾಗಿ ಬಿಡುಗಡೆಯಾದ ಕಾರ್ಬನ್ ಡೈಆಕ್ಸೈಡ್ ಮತ್ತೆ ರೀಸೈಕಲ್ ಆಗಿ ಭೂಮಿಗೆ ಬಂದು ಮಳೆಯ ರೂಪದಲ್ಲಿ ಮತ್ತೆ ಸಮುದ್ರ ಸೇರುತ್ತೆ. ಮತ್ತು ಸಮುದ್ರದ ಮೂಲಕ ಸುಣ್ಣದ ಕಲ್ಲುಗಳು ಎಕ್ಸ್ಪೋಸ್ ಆಗದಾಗ ಬಿಡುಗಡೆಯಾಗಿ ಅದು ಮತ್ತೆ ಮೋಡ ಸೇರಿ ಮತ್ತೆ ಮಳೆಯ ರೂಪದಲ್ಲಿ ಕೆಳಗಡೆ ಬರುತ್ತೆ. ಈ ರೀತಿಯ ಸೈಕಲ್, ನಾವು ವಾಟರ್ ಸೈಕಲ್ ಅಂತ ಏನು ಹೇಳ್ತೀವಿ, ಒಂದು ವರ್ಷಕ್ಕೊಂದ್ಸರಿ ಆ ವಾಟರ್ ಸೈಕಲ್ ಜೊತೆ ಕಾರ್ಬನ್ ಡೈಆಕ್ಸೈಡ್ ಮತ್ತು ಬೇರೆಲ್ಲ ಗ್ರೀನ್ ಹೌಸ್ ಗ್ಯಾಸಸ್ ನಾವೇನು ಹೇಳ್ತೀವಿ ಅವೆಲ್ಲವೂ ಕೂಡ ರೀಸೈಕಲ್ ಆಗುತ್ತೆ. ಹಾಗಾಗಿ ಕಾರ್ಬನ್ ಡೈಆಕ್ಸೈಡ್ನ ನಾವು ದೂಷಣೆ ಮಾಡೋದ್ರಲ್ಲಿ ಅರ್ಥವಿಲ್ಲ. ಹವಾಮಾನ ಬದಲಾವಣೆಗೆ ಕೋಟ್ಯಾಂತರ ವರ್ಷಗಳಿಂದ ನಡೆದು ಬಂದಿರತಕ್ಕಂಥ ನೈಸರ್ಗಿಕ ಕಾರಣ ಏನಿದೆ ಅದು ವಾಲ್ಕೆನಿಸಮ್, ಗ್ಲೋಬಲ್ ವಾಲ್ಕೆನಿಸಮ್ ಅಥವಾ ಸೂಪರ್ ವಾಲ್ಕೆನಿಸಮ್ ಅಟ್ ಟೈಮ್ಸ್ ಅದು ಕಾರಣ ಆಗುತ್ತೆ. ಸೊ ಇದ್ರ ಬಗ್ಗೆ ವೈಜ್ಞಾನಿಕವಾಗಿ ಇತ್ತೀಚೆಗೆ ಜಿಯೋ ಮೀಟಿಯಾಲಜಿ ಎನ್ನುವ ಒಂದು ಹೊಸ ಸಿದ್ಧಾಂತ ಬೆಳಕಿಗೆ ಬಂದಿದೆ.